ಮೈಸೂರು ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ್ ರೆಡ್ಡಿ ಅವರ ಜೊತೆ ಕರ್ನಾಟಕ ರೈತ ಹಸಿರು ಸೇನೆಯ ರೈತ ಮುಖಂಡರುಗಳು ಮೈಸೂರು ಜಿಲ್ಲಾ ಭಾಗದಲ್ಲಿ ಅನೇಕ ರೈತರ ಸಮಸ್ಯೆಗಳ ಸರಮಾಲೆಯನ್ನು ಜಿಲ್ಲಾಧಿಕಾರಿಗಳಿಗೆ ಮನದಟ್ಟುವಾಗುವಂತೆ ವಿವರಿಸಿದರು. ಜಿಲ್ಲಾಧಿಕಾರಿಗಳ ಜೊತೆ ಸಂಕ್ಷಿಪ್ತವಾಗಿ ಚರ್ಚೆ ನಡೆಸಿ ರೈತರ ಸಮಸ್ಯೆಗಳನ್ನು ಕೂಡಲೇ ಸೂಕ್ತ ಪರಿಹಾರ ಕೈಗೊಳ್ಳಲು ಕರ್ನಾಟಕ ರೈತ ಹಸಿರು ಸೇನೆ ಆಗ್ರಹಿಸಿತು. ರೈತ ಮುಖಂಡರು ರೈತ ಸಮಸ್ಯೆಗಳನ್ನು ಬಿಡಿ ಬಿಡಿಯಾಗಿ ಈ ಕೆಳಕಂಡಂತೆ ಆಗ್ರಹಿಸಿದರು. ರೈತರು ಅನೇಕ ವರ್ಷಗಳಿಂದ ಬಗಾರ್ ಹುಕುಂ ಸಾಗುವಳಿಗೆ ಫಾರಂ 53 ಮತ್ತು 57ರ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ ಕಿಮ್ಮತ್ತು ನೀಡಿ ಸುಮಾರು 7-8 ವರ್ಷಗಳಾದರೂ ಸಾಗುವಳಿ ಚೀಟಿ ನೀಡುತ್ತಿಲ್ಲ ಮತ್ತು ಪೋತಿ ಖಾತೆ ಮಾಡಲು ಜಮೀನುಗಳಿಗೆ ಪೋಡಿ ದುರಸ್ತಿ ಮಾಡಲು ತಡ ಮಾಡುತ್ತಿದ್ದಾರೆ. ಇನ್ನು ಅನೇಕ ರೈತರು ತನ್ನ ಜಮೀನುಗಳಿಗೆ ಹೋಗಲು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯ ಅನ್ವಯವಾಗುತ್ತಿಲ್ಲ. ಸರ್ಕಾರ ರೈತರಿಗೆ ನಿಮ್ಮ ಬೆರಳು ತುದಿಯಲ್ಲಿದೆ ನಿಮ್ಮ ಕೆಲಸ ಎಂದು ಯೋಜನೆ ಜಾರಿಗೆ ತಂದರೂ ಕಂದಾಯ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಕಂದಾಯ ಇಲಾಖೆ ಸಂಪೂರ್ಣವಾಗಿ ತಮ್ಮ ಕೆಲಸ ಕಾರ್ಯವನ್ನು ನಿರ್ವಹಿಸುತ್ತಿಲ್ಲ. ಅಕ್ರಮ ಸಕ್ರಮ ಅಡಿಯಲ್ಲಿ ರೈತರಿಗೆ ಸರಿಯಾದ ರೀತಿಯಲ್ಲಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ. ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡುವ ಯೋಜನೆಯನ್ನು ತಕ್ಷಣ ಕೈಬಿಡಬೇಕು. ಭತ್ತ ಖರೀದಿ ಕೇಂದ್ರ ಸೂಕ್ತ ಸಮಯದಲ್ಲಿ ತೆರೆಯುತ್ತಿಲ್ಲ. ಕಾಡು ಪ್ರಾಣಿಗಳು ನಾಡಿಗೆ ಬಂದು ಅನ್ನದಾತನ ಜೀವಕ್ಕೆ ಮತ್ತು ಬೆಳೆದ ಬೆಳೆಗೂ ಬೆಲೆ ಇಲ್ಲದಂತೆ ಆಗುತ್ತಿದೆ. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಸೂಕ್ತ ರಕ್ಷಣೆ ನೀಡುವವರೆಗೂ ರೆಸಾರ್ಟ್ಗಳನ್ನು ತೆರೆಯುವಂತಿಲ್ಲ. ಕೃಷಿ, ಕಂದಾಯ, ಪಂಚಾಯತ್ ರಾಜ್ಯ, ಬೆಳೆ ವಿಮೆ ಇಲಾಖೆಗಳು ಬೆಳೆ ವಿಮೆ ತುಂಬಿದ್ದ ರೈತರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. APMC ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಹೀಗೆ ಅನೇಕ ರೈತರ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ ಕರ್ನಾಟಕ ರೈತ ಹಸಿರು ಸೇನೆಯ ಮುಖಂಡರು ಸಭೆಯಲ್ಲಿ ಚರ್ಚಿಸಿದರು. ಮುಂದಿನ ಸಭೆಯಲ್ಲಿ ಭಾಗಿಯಾಗಿ ಚರ್ಚೆಯನ್ನು ನಡೆಸಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಜಿಲ್ಲಾಧಿಕಾರಿಗಳು ಒತ್ತು ನೀಡುವಂತೆ ಭರವಸೆ ನೀಡಿದರು. ಯಾವುದೇ ತೀರ್ಮಾನ ತೆಗೆದುಕೊಳ್ಳಬೇಕಾದರೂ ರೈತರನ್ನು ರೈತ ಮುಖಂಡರುಗಳ ಸಮ್ಮುಖದಲ್ಲಿ ತೆಗೆದುಕೊಳ್ಳುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಕರ್ನಾಟಕ ರೈತ ಹಸಿರು ಸೇನೆಯ ಸಮ್ಮುಖದಲ್ಲಿ ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿ ರೈತರ ಪರವಾಗಿ ಕೆಲಸ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಮುಂದೆ ರೈತರು ಮತ್ತು ರೈತ ಮುಖಂಡರುಗಳು ಮೈಸೂರು ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ರೈತರಿಗೆ ಸ್ಪಂದಿಸುತ್ತಾರೆ ಮತ್ತು ರೈತರ ಪರವಾಗಿ ಕೆಲಸ ಕಾರ್ಯ ನಿರ್ವಹಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಈಗಿನ ಸರ್ಕಾರ ಮತ್ತು ಅಧಿಕಾರಿಗಳು ಪ್ರಜಾಪ್ರಭುತ್ವದಲ್ಲಿ ಪ್ರಪಂಚಕ್ಕೆ ಅನ್ನ ನೀಡುವ ರೈತ ಪ್ರಭುಗಳ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಕೆಲಸ ಮಾಡುತ್ತಾರೋ ಅಥವಾ ಬಕ್ಷೀಸ್ ನೀಡುವವರ ಪರ ಕೆಲಸ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ. ರೈತ ಸಂಘಟನೆಗಳು ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಲು ಹೋರಾಟದ ದಾರಿಯೇ ಅನುಸರಿಸುವ ಹಾಗೆ ಮಾಡುತ್ತಾರೋ, ಇದು ದೊಡ್ಡ ಪ್ರಶ್ನೆಯಾಗಿದೆ. ಕರ್ನಾಟಕ ರೈತ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರು ಪಿಂಜಳ್ಳಿ ನಾಗರಾಜಗೌಡರು ಹಾಗೂ ಕೆಪಿಸಿಸಿ ರಾಜ್ಯ ವಕ್ತಾರ ಎಂ ಲಕ್ಷ್ಮಣ್ ಅವರ ನೇತೃತ್ವದಲ್ಲಿ ಸೇರಿದ HDkote, Sargur, Hunsur, Piriyapatna ತಾಲೂಕುಗಳ ರೈತ ಮುಖಂಡರು ಸಭೆಯಲ್ಲಿ ಅವರು ಮಾತನಾಡಿದರು.
ಸರ್, ನಿಮ್ಮ ಮುಂದೆ ಮತ್ತೆ ಇವ್ರ ಮುಂದೆ ನೇರವಾಗಿ ಹೇಳಿದ್ದು ಏನು, ನಮ್ಮ ಗಡಿ ಭಾಗದಲ್ಲಿ ಏನಿದೆ ಆದಷ್ಟು ಒಂದು ಸ್ವಲ್ಪ ಹೆಚ್ಚಿನಾಗಿ ಲೋನ್ಗಳು ಬೇಕು ಅಂತ ಕೇಳಿದ್ರು. ಇಲ್ಲಿ ಗಂಟ್ಲು ಆ ವ್ಯವಸ್ಥೆ ಆಗಿದೆ. ಆಮೇಲೆ ನಮ್ಮ ಹುಣಸೂರಿಂದ 4 ಕಿಲೋಮೀಟ್ರು ರೈಲ್ವೆ ಬ್ಯಾರಿಗೇಡು ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ ಅಂದ್ಬಿಟ್ಟು ಹೆಚ್ಚು ಕಡಿಮೆ 6 ತಿಂಗಳಿಂದ ಅದನ್ನು ಪಾಸ್ ಮಾಡ್ಕೊಂಡ್ಬಂದವ್ರೆ, ಅದೂ ಆಗಿಲ್ಲ. ಇಲ್ಲಿ ಕೇಳಿದ್ರೆ ಸರ್ ಈ ತಿಂಗಳಾಯ್ತದೆ, ಇನ್ನೊಂದು 15 ದಿನಕ್ಕೆ ಆಯ್ತದೆ. ಈ ಸಮಸ್ಯೆ ಅದು ನಿಮಗೆ ಗೊತ್ತಿರೋ ವಿಚಾರನೇ, ಅಲ್ಲೇ ನೇರವಾಗಿ ಮಾತಾಡಿರೋದು. ಇನ್ನು ಜಮೀನುಗಳ್ದದೇ ಇಲ್ಲ ಸರ್, ನಮ್ಮ ರೈತರು ತಾಲೂಕು ಆಫೀಸ್ಗಳಿಗೆ ಸರ್ ಸುತ್ತಿ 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 ಬೇಸತ್ತೋಗ್ಬಿಟ್ಟಾರೆ ಸರ್. ಸರ್ ಒಬ್ಬರು ದಂಡಾಧಿಕಾರಿ ತಾಲೂಕಿಗೆ ಏನಕ್ಕೆ ನೇಮಕ ಮಾಡ್ತೀರಿ ಸರ್ ನೀವು? ತಾಲೂಕಿಗೆ ತಂದೆ ಸಮ ಅಂದಾಗ ಅವರು ಯಾವ್ದಾದ್ರು ಪೂರ್ತಿ ಸಂಪೂರ್ಣ ದಾಖಲಾತಿ ತಗೊಂಡು ಹೋಗ್ಬಿಟ್ಟು ಅವ್ರ ಮುಂದಕ್ಕೆ ಇಟ್ಟರು, ಇದು ನಮ್ಮ ವ್ಯಾಪ್ತಿಗೆ ಬರಕಿಲ್ಲ ಅಂದಮೇಲೆ ನಮಗೆ ತಹಸೀಲ್ದಾರ್ ಅವಶ್ಯಕತೆ ಇದೆಯೋ ಇಲ್ವೋ ನಾವು ಕೇಳೋದು ಇಷ್ಟೇ ಸರ್. ಪೂರ್ತಿ ಸಂಪೂರ್ಣ ದಾಖಲಾತಿ ಕೋರ್ಟಿಂದ ಆದೇಶ ಆಗಿದೆ, ನಿಮ್ಮಿಂದ ಆದೇಶ, DC ಅವರಿಂದ ಆದೇಶ ಆಗಿದೆ, AC ಅವರಿಂದ ಆದೇಶ ಆಗಿದೆ, ತಹಸೀಲ್ದಾರ್ ಇಂದ ಆದೇಶ ಆಗಿದೆ. ಆ ಕಾಪಿ ತಗೊಂಡು ಹೋಗ್ಬಿಟ್ಟು ಇಟ್ರೆ ಇದು ನಮಗ್ ಬರಲ್ಲ ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ರೈತರು? ಅದಾಯ್ತಾ? ಇನ್ನು ಜಮೀನುಗಳಿಂದ ಈ ಜಮೀನಿಂದ ಆ ಜಮೀನಿಗೆ ಸರ್ಕಾರದಿಂದ ರಸ್ತೆ ಮಾಡಿಸಿ ಅಂದ್ಬಿಟ್ಟು ಸರ್ಕಾರದ ಆದೇಶ ಇದ್ರೂ ಸುಧಾ ಇರಿ, ಆದೇಶ ಇದ್ರೂ ಸಹ ಏನಕ್ಕೆ ಪಾಲನೆ ಆಯ್ತಾ ಇಲ್ಲ ಸರ್?
ದೇವಸ್ಥಾನಗಳು.
ನಿಮಗೆ ಅಲ್ಲೂ ಹೇಳ್ದೋ ನಾವು ಏನಂತ ಸರ್, ಎಲ್ಲ ಅಧಿಕಾರಿಗಳು ಕರೆಸ್ಬಿಟ್ಟು ತುರ್ತಾಗಿ ಸಭೆ ಸರ್, ನಿಮ್ಗಿಂತ ಮುಂಚೆ ನಾವು ಇವಾಗ ಹೇಳಿದ್ವಿ ಸರ್, ನಮ್ಮ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ಹೇಳಿದ್ವಿ ಸರ್, ತುರ್ತಾಗಿ ಒಂದು ಸಭೆ ಕರೀರಿ ಸರ್ ಎಲ್ಲ ತಹಸೀಲ್ದಾರ್ ಸಮ್ಮುಖದಲ್ಲಿ. ಮತ್ತೆ ADLR ನಮ್ಗೆ ಇಂಪಾರ್ಟೆಂಟ್ ಸರ್, ADLR ಮತ್ತೆ ತಹಸೀಲ್ದಾರ್ ಅವರು ಇಂಪಾರ್ಟೆಂಟ್ ಪರ್ಸನ್ ನಮ್ಮ ತಾಲೂಕುಗಳಿಗೆ, ಅವ್ರಿಗೆ ಕರೆಸ್ಬಿಟ್ಟು ಒಂದು ಸಭೆ ಮಾಡಿ ಅಂದ್ಬಿಟ್ಟು ನಿಮ್ಗೆ ಹೇಳಿದ್ರು ಸರ್. ಇಲ್ಲಿಗಂತೂ ಗಮನಕ್ಕೆ ತಗೊಂಡಿದ್ದಿಲ್ಲ. ಆವಾಗ ನಮ್ಮ ಲಕ್ಷ್ಮಣ್ ಸಾಹೇಬರಿಗೆ ನಾವು ಈ ತರ ಇದೆ ನಮ್ಮ ತಾಲೂಕುಗಳಲ್ಲಿ ಈ ತರ ಇದೆ ಅಂದ್ಬಿಟ್ಟು ಅವ್ರ ಮುಖಾಂತರ ನಿಮಗೆ ಹೇಳ್ತೀವಿ ಸರ್. ಆಮೇಲೆ ಇದೇ ಅಲ್ಲ ಸರ್, ರೈತ ಪ್ರತಿಯೊಬ್ಬ ಒಂದು ಕುಟುಂಬದಲ್ಲಿ ಇವಾಗ ನೋಡಿ ಕೋರ್ಟ್ ಅಲ್ದು ಅಲ್ದು ಸರ್ 38 ವರ್ಷ ಒಂದು ಕೋರ್ಟ್ ಅಲಿತೀನಿ ಅಂದ್ರೆ ಸರ್ ಅವ್ರ ಹತ್ರ 2 ಎಕರೆ ಜಮೀನು ಇರ್ತದೆ, 2 ಎಕರೆ ಜಮೀನು ಇರ್ತದೆ ಸರ್. ಆ ಜಮೀನ ಉಳಿಸ್ಕೊಳ್ಳಕ್ಕೆ ಅವನು 38 ವರ್ಷ ಕೋರ್ಟ್ ಓಡಾಡ್ತಾವನೆ ಅಂದ್ರೆ ಅದ್ರ ಫೀಸ್ ಕಟ್ಟಕ್ಕೆ ಏನಾದ್ರು ನಿಮ್ ಕಡೆಯಿಂದ ಏನಾದ್ರು ಕೊಡಿಸ್ತೀರೋ, ಇಲ್ಲ ಸರ್ಕಾರದಿಂದ ಏನಾದ್ರು ಕೊಡಿಸ್ತೀರೋ, ಇಲ್ಲ ಇದರಿಂದ ಕೋರ್ಟ್ ಮುಖಾಂತರ ಏನಾದ್ರು ಆ ರೈತನಿಗೆ ವಾಪಸ್ ಫೀಸ್ ಬರಂತ ವ್ಯವಸ್ಥೆ ಮಾಡಿಸ್ತೀರಾ, ಅದನ್ನಾದ್ರು ಹೇಳಿ ಸರ್. ಯಾಕೆ ಅಂದ್ರೆ ಅವನು 38 ವರ್ಷ ಕೇಸು ಓಡಾಡಿ ಓಡಾಡಿ ಲಾಸ್ಟ್ ಫೈನಲ್ಗೆ ಆ ಜಮೀನ್ ಮಾರಾಕೋದ್ರು ಒಂದ್ ಸಾಲ ತೀರಲ್ಲ. ಲಾಸ್ಟ್ಗೆ ಏನಾಯ್ತು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದು ದಾರಿನೇ ಇಲ್ಲ, ಬೇರೆ ದಾರಿನೇ ಇಲ್ಲ ಅವ್ನಿಗೆ. ಯಾಕೆಂದ್ರೆ ಬಡ್ಡಿ ಸಾಲ ತಗೊಂಡಿರ್ತಾನೆ ಇಲ್ಲಿ, ಈ ಕಡೆ ಇದ್ ಬೆಳೀತು, ಈ ಕಡೆ ಕೋರ್ಟ್ ಟೆನ್ಷನ್, ಆ ಕಡೆ ಅವ್ನ ಮಕ್ಕಳ ಮರಿನೇ ನೋಡ್ತಾನೋ ಇಲ್ಲ ಈ ಕಡೆ ಜಮೀನ್ ಕಡೆನೇ ನೋಡ್ತಾನೋ. ಈ ಪರಿಸ್ಥಿತಿಲಿ ನಮ್ಮ ಜನ ಅತಿ ಹೆಚ್ಚಾಗವ್ರೆ ಸರ್. 90% ಇದೇ ತರ ಆಗಿರೋದು. ಇರೋದು ಒಂದೊಂದು ಎಕರೆ, ಎರಡೆರಡು ಎಕರೆ, ಮೂರ್ ಮೂರು ಎಕರೆ ಜಮೀನವ್ರಿಗೆ ಈ ಸಮಸ್ಯೆ ಇರೋದು ಸರ್. 10-10 ಎಕರೆ, 50-50 ಎಕರೆ, 100 ಎಕರೆ ಇರೋನ್ಗೆ ಆ ಸಮಸ್ಯೆ ಇಲ್ಲ. ಏನಕ್ಕೆ ಅಂದ್ರೆ ಅವ್ನು ಕೂತಿ ಜಾಗದಲ್ಲಿ ಅವ್ನು ಕೆಲಸ ಮಾಡಿಸ್ಕೊಳಕ್ ಅವ್ನು ಗೊತ್ತು.
ಈಗ ನೋಡಿ ಸರ್, ಈಗ HD ಕೋಟೆ ಭಾಗದಲ್ಲಿ ಪಡುಕೋಟೆ ಕಾವಲಾಗಿರ್ಬೋದು, ಇನ್ನು ಹುಣಸೂರಲ್ಲಿ ಆಸ್ಪತ್ರೆ ಕಾವಲಾಗಿರ್ಬೋದು, ಇನ್ನು ಯಾವುದು ಪಿಂಜಳಿ ಕಾವಲಾಗಿರ್ಬೋದು, ಇದನ್ನ ಪಿರಿಯಾಪಟ್ಟಣದಲ್ಲಿ ಹಸುನ್ ಕಾವಲು, ಆಮೇಲೆ ಬೆಣಗಾಲ್ ಇದ್ರದ್ದು, ಆಮೇಲೆ ಚನ್ಕಲ್ ಕಾವಲ್ದು ಸರ್. ಇವೆಲ್ಲ ಏನಾಗಿದೆ ಅಂದ್ರೆ ಸರ್, ನಮ್ಮ VAಗಳು ಏನ್ ತಪ್ಪು ಮಾಡೋರೆ ಅಂದ್ರೆ ಸರ್, ನೇರವಾಗಿ ಹೇಳ್ಬಿಡ್ತೀವಿ. ಈಗ ಸರ್, ಚನ್ಕಲ್ ಕಾವಲ್ದು 3000.
ಪ್ರಮುಖವಾಗಿ ಅವ್ರು ಕಂಪ್ಲೇಂಟ್ ಇರುವಂಥದ್ದು ನಮ್ಮ ಹುಣಸೂರು tahsildar ವಿರುದ್ಧ, ಮಂಜುನಾಥ್ ವಿರುದ್ಧ ಅಥವಾ ಅವರ ಕುಟುಂಬದವರು ತಲುಪಿಸುವಂಥದ್ರಲ್ಲಿ ನಿಧಾನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನೊಂದು ಸಮಸ್ಯೆ. ರೈತರ ಸಮಸ್ಯೆಗಳಿಗೆ ಸಹಾಯವಾಣಿ.
ಹುಲಿ ದಾಳಿಗಳು, ಚಿರತೆ ದಾಳಿಗಳು ಕಾಡನ್ನ ಬಿಟ್ಟು ನಾಡು ಬಂದಿದೆ ಸರ್. ಪ್ರತಿ ಸಾರಿ ಅರಣ್ಯ ಇಲಾಖೆಯವರು ಬರ್ತಾರೆ, ಕೂಂಬಿಂಗ್ ಮಾಡ್ತಾರೆ, ಆನೆಗಳು ತಗೊಂಡ್ಬರ್ತಾರೆ ಅವರು. ಸರ್, ನಿಜವಾಗ್ಲೂ ಅರಣ್ಯ ಕಾಯ್ತಲ್ಲ. ದಯಮಾಡಿ ನಿಮ್ ಗಮನ ತರ್ತಾ ಇದ್ವಿ, ಅರಣ್ಯ ಕಾಯ್ತಲ್ಲ. ಬರೀ ಹುಲಿ ಬರೋದನ್ನ ಕೂಂಬಿಂಗ್ ಮಾಡ್ತಾರೆ, ತಾವು ಪಾಡು ತಾವು ಹೋಗ್ತಾರೆ. ಹುಲಿ ಬಂದನ್ನ ಕೂಂಬಿಂಗ್ ಮಾಡ್ತಾರೆ, ಹೋಗ್ತಾರೆ. ಕಾಡಲ್ಲಿ ಏನ್ ನಷ್ಟ ಆಗ್ತಾ ಇದೆ, ಏನ್ ಆಗ್ತಾ ಇದೆ ಅನ್ನೋದನ್ನ ಅವ್ರು ಮನಗಂಡಿಲ್ಲ. ಯಾಕಂದ್ರೆ ನಾವು ನಮ್ಮ ಹುಣಸೂರು ವಲಯ ವಯನಾಡು ಗಂಟ ವಿಸ್ತಾರ ಇದೆ, ಈ ಕಡೆ ಮತ್ತೆ ನಮ್ಮ ಅಮ್ಮತ್ತಿ ಕೊಡಗು ತನಕ ವಿಸ್ತಾರ ಇದೆ. ನಮ್ಮ ಹುಣಸೂರು ಭಾಗ ಭಾರಿ ದೊಡ್ಡದಿದೆ ಸರ್. ದಯಮಾಡಿ ಅದನ್ನು ನೀವು ಮನಗಂಡು ತಾವು ಸರ್ಕಾರದ ಮಟ್ಟಕ್ಕೆ ನೀವು ತರ್ತೀರಿ ಅಂತ ಒಂದು. ಮತ್ತೆ ಅತಿ ಶೀಘ್ರವಾಗಿ ಭತ್ತ ಜೋಳದ ನೆರಳಾಗಬೇಕು. ಮತ್ತೆ ಈ ಪೋಡಿ ದುರಸ್ತು ಸರ್, ತಾಲೂಕು ಆಫೀಸ್ ನಾನೇ ಹಾಕಿದ್ದೀನಿ 53ಲಿ. ಅದನ್ನ ಕೈಗೆತ್ಕೊಳ್ಳೋ ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ಮಂಜುನಾಥ್ ಅವರು ಸಾಹೇಬರು ವಿಳಂಬ ಮಾಡಿದ್ದಾರೆ. ಸಭೆನೇ ಕರೀತಾ ಇಲ್ಲ. ರೈತ ಮುಖಂಡರುಗಳ ಸಭೆ ಸೇರಿಸಿ ಅದೇನು ಫಲಾನುಭವಿಗೆ ಏನು ತಲುಪಬೇಕು ಅದನ್ನ ಮಾಡ್ತಾ ಇಲ್ಲ ಸರ್. ನಿಜವಾಗ್ಲೂ ಅದೇನು ಗುಂಡು ತೋಪು ಅಥವಾ ಸ್ಮಶಾನನೋ ಅದು ಹೊರತುಪಡಿಸಿ, ಅರಣ್ಯನೋ ಹೊರತುಪಡಿಸಿ ಅವರೇ ಖುದ್ದು ಭೇಟಿ. ಈಗ ಆಲಯಗಳಿದ್ದಾರೆ, ಬರ್ತಾ ಇಲ್ಲ, ಎಲ್ಲೋ ಕೂತ್ಕೊಂತಾರೆ, ಎಲ್ಲೋ ಮಾಡ್ತಾರೆ. ಈ ರೀತಿ ನಡೀತಾ ಇದೆ ಸರ್. ದಯಮಾಡಿ ಅದನ್ನ ತಾವು ಗಮನ ಮನಗಂಡು ನಮ್ಮ ರೈತರಿಗೆ ಸೂಕ್ತವಾದ ಒಂದು ಪರಿಹಾರ ಕಳಿಸ್ಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಮನವಿ ಸರ್.
5 ಡ್ಯಾಮ್ ಇದ್ರೂ HD ಕೋಟೆ ಒಳಗೆ ಆ ತಾಲೂಕು ಏನೂ ಉಪಯೋಗ ಇಲ್ಲ. ಆದರೂ ಏನಾಗಿದೆ ಅಂದರೆ, ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಎಲ್ಲ ಬೆಳೆ ಬೆಳ್ಕೊಂಡು ಸಖತ್ತು ಕಾಡಂಚಿನ ಗ್ರಾಮಗಳು ಎಲ್ಲ ಡ್ಯಾಮ್ಗಳೆಲ್ಲ ಮಧ್ಯ ಮಧ್ಯೆ ಸೆಂಟ್ರ್ಗಾಗೋದು, ಗ್ರಾಮಗಳೆಲ್ಲ ಕಾಡು ಮುಖಗಳಾಗೋದು, ನೀರುಗಳು ಡ್ಯಾಮ್ಗಳಲ್ಲಿ. ಈಗ ಅಲ್ಲಿ ಏನೇ ಎದ್ದ ತಕ್ಷಣ ಆನೆಗಳು ಹಂದಿಗಳದ್ದು ಫುಲ್ ಹಾವಳಿ ಆಗಿದೆ. ಬ್ಯಾರಿಕೇಡು ಸರ್ ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ.
ಸರ್ ನಮಸ್ಕಾರ. ನಾವು ಇವತ್ತು ಒಂದು 18ರಿಂದ 20 ಹಳ್ಳಿಗಳ ಪ್ರಮುಖ ರೈತರು ನಿಮ್ಮ ಹತ್ರ ಬಂದಿರುವಂಥದ್ದು. ಆ ಎಲ್ಲ ರೈತರ ಪರವಾಗಿ ತಮಗೆ ಅಭಿನಂದನೆ ಹೇಳ್ತೀನಿ. ಈ ದಿನ ರೈತರು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ, ಅದು ತಮಗೆಲ್ಲ ಗೊತ್ತಿದೆ. ತಮಗೆಲ್ಲ ಗೊತ್ತಿದೆ ಇರುವಂಥ ವಿಚಾರ ಏನಿಲ್ಲ. ಆದ್ರೆ ಏನಪ್ಪಾ ಅಂತಂದ್ರೆ, ಪ್ರತಿನಿತ್ಯ ರೈತರ ಸಮಸ್ಯೆ ರೈತರ ಸಮಸ್ಯೆ ಅಂತ ನಾವು ಬೊಬ್ಬೆ ಹೊಡ್ಕೊತಾ ಇರ್ತೀವಿ, ಕೂಗಾಡ್ತಾ ಇರ್ತೀವಿ, ತಮ್ಮ ಹತ್ರ ಬರ್ತಾನೆ ಇರ್ತೀವಿ. ಪ್ರತಿಯೊಂದಕ್ಕೂ ನಾವು ರಸ್ತೆ ನಿಂತ್ಕೊಂಡು ಹೋರಾಟ ಮಾಡುವಂತ ಸನ್ನಿವೇಶ ಒಂದು ಉದ್ಭವ ಆಗೈತೆ. ಯಾಕೆ ಅಂತಂದ್ರೆ ಇವತ್ತು ರೈತರ ಬಗ್ಗೆ ಎಲ್ರಿಗೂ ಕಾಳಜಿ, ರೈತರ ಬಗ್ಗೆ ಎಲ್ರಿಗೂ ಅನುಕಂಪ. ಆದ್ರೆ ರೈತರ ಸಮಸ್ಯೆ ಏನಿದಾವೆ ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅಂತ ಅನ್ನೋದ್ರ ಬಗ್ಗೆ ಆ ಎಳೆನ ಇಟ್ಕೊಂಡು ಹೋಗುವಂತವ್ರು ಬಹಳ ಕಡಿಮೆ ಆಗ್ತಾರೆ ಇವತ್ತು. ಎಲ್ಲೋ ನಿಮ್ಮಂತ ಒಂದು ಜವಾಬ್ದಾರಿಯುತ ಅಧಿಕಾರಿಗಳು ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಅದು ಸಂತೋಷ ನಮ್ಗೆ. ಯಾಕೆಂತಂದ್ರೆ ನಾನು ಬರ್ಬೇಕಾದ್ರೆ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದೆ. ನಾವು ಅದನ್ನ ಸ್ವಾಗತ ಮಾಡ್ತೀವಿ ಸರ್. ಪ್ರತಿನಿತ್ಯ
ಸಮಸ್ಯೆಗಳು ಇದೆ ಅರ್ಥ ಆಗುತ್ತೆ. ಬಟ್ ಕೆಲವೊಂದು ಯಾಕೆ ಕೆಲವೊಂದು ಕಡೆ ಪ್ರಯತ್ನ ಮಾಡಿದ್ರು ಕೆಲವೊಂದು ಅನ್ಕೊಂಡ ಮಟ್ಟದಲ್ಲಿ ಸ್ಪೀಡ್ ಆಗಿ ಯಾಕೆ ಆಗ್ತಾ ಇಲ್ಲ ಅನ್ನೋದು ತಮ್ಮ ಹೇಳ್ತಾ ಇದ್ದೇನೆ ಅಷ್ಟೇ.
ನಮ್ಮ ಕ್ಲಾರಿಟಿಗೆ ಯಾವಾಗ?
ಇದೇನು ಇದು ಅಲ್ಲ, ಬೆಸ್ಟ್ ತಮ್ದಿದ್ರೆ ಕೊಡಿ, ಅದನ್ನು ಪರಿಶೀಲನೆ ಮಾಡಿ ಎಷ್ಟಾಗುತ್ತೋ ಅಷ್ಟು ಸ್ಪೀಡಲ್ಲಿ ಮಾಡ್ಸಕ್ಕೆ. ಪ್ರತಿದಿನ 9ರಿಂದ 9:30ಗೆ ನಾನೆಲ್ಲ ತಹಶೀಲ್ದಾರ್ಸ್ ಮೀಟಿಂಗ್ ಮಾಡ್ತೇನೆ. ಪ್ರತಿದಿನ ವಿತೌಟ್ ಫೇಲ್ ಮಾಡ್ತಾ ಇದ್ದೀವಿ.
ಮಾಡ್ತಾ
ಎರಡನೇದು, ಸಾಗುವಳಿ ಚೀಟಿ 53ರ ಪ್ರಕಾರ ನೀಡದಿರುವುದಂತಿದೆ. ನನ್ನ ಮಾಹಿತಿ ಪ್ರಕಾರ ಎಷ್ಟು ಜನರಿಗೆ 53ಯಲ್ಲಿ ಬಗರುಕುಂ ಸಮಿತಿಯಲ್ಲಿ ಮಂಜೂರು ಆಗಿದೆ, ಎಲ್ಲದಕ್ಕೂ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಯಾವ್ದಾವ್ದಕ್ಕೆ ಅಪ್ರೂವ್ ಆಗಿದೆ, ಪೆಂಡಿಂಗ್ ಯಾವುದೂ ಇಲ್ಲ. ಬಗರುಕುಂ ಸಮಿತಿಯಲ್ಲಿ ಅಪ್ರೂವ್ ಆಗಿ ಸಾಗುವಳಿ ಚೀಟಿ ಕೊಡದೇ ಇರೋದಕ್ಕೆ ಒಂದೇ ಕಾರಣ ಡೀಮ್ಡ್ ಫಾರೆಸ್ಟ್. ಹಿಂದೆ ಏನಾಗಿದೆ, ಬಹಳಷ್ಟು ಕಡೆ ಪಿರಿಯಾಪಟ್ಟಣದಲ್ಲಾಗಿ ಎಸ್ಪೆಷಲಿ ಕಾವಲ್ ಅಂತೆಲ್ಲ ಸರ್ವೆ ನಂಬರ್ ಇರೋ ಕಡೆ ಏನಾಗಿದೆ, ಹಿಂದೆ ಗ್ರಾಂಟ್ ಕೊಟ್ಟು ಅವ್ರದ್ದು ಪಾಪ RTCನೂ ಆಗ್ಬಿಟ್ಟಿದೆ. ಬಟ್ ಇತ್ತೀಚೆಗೆ ಕಳೆದ 20-25 ವರ್ಷದಿಂದ ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಗಮನಕ್ಕೆ ಬಂದ ಮೇಲೆ ಸಾಗುವಳಿ ಬಗರುಕುಂ ಸಮಿತಿಯಲ್ಲಿ ಹಿಂದೆ ಅಪ್ರೂವ್ ಆದ್ರೂ ಈಗ ಸಾಗುವಳಿ ಚೀಟಿ ನೀಡೋದಕ್ಕೆ ಒಂದು ಕೆರೆ ಮತ್ತೆ ಡೀಮ್ಡ್ ಫಾರೆಸ್ಟ್ ಬಿಟ್ಟು ನನ್ಗಿರೋ ಮಾಹಿತಿ ಪ್ರಕಾರ ಯಾವುದು 53 ಅಲ್ಲಿ ಸಾಗುವಳಿ ಚೀಟಿ ಕೊಡೋಕೆ ಬಾಕಿ ಇಲ್ಲ. ಅಂತದಿದ್ರೆ ಫಾರೆಸ್ಟು ಅಲ್ಲ, ಕೆರೆನೂ ಅಲ್ಲ ಅಂತ, ಬಟ್ ಬಗರುಕುಂ ಸಮಿತಿ ಅನುಮೋದನೆ ಮಾಡಿ ಸಾಗುವಳಿ ಚೀಟಿ ಕೊಟ್ಟಿಲ್ಲ ಅಂತ ನಮ್ಗೆ ಯಾವ್ದಾದ್ರು ಸ್ಪೆಸಿಫಿಕ್ ಕೇಸ್ ಬಂದ್ರೆ ಒಂದ್ ವಾರದಲ್ಲಿ ಮಾಡಿಸ್ಕೊಡ್ತೇವೆ. ನಮ್ಗಿರೋ ಮಾಹಿತಿ ಪ್ರಕಾರ ಆ ರೀತಿ ಯಾವ್ದು ಡೀಮ್ಡ್ ಫಾರೆಸ್ಟ್ ಕೆರೆ ಬಿಟ್ಟು ಇನ್ ಯಾವ್ದು ನಮ್ಮ ಜಿಲ್ಲೆಯಲ್ಲಿ ನಮ್ಗಿರೋ ಮಾಹಿತಿ ಪ್ರಕಾರ ಇಲ್ಲ. ಯಾಕಂದ್ರೆ ಅದನ್ನೇ ನಾವು ಸರ್ಕಾರಕ್ಕೂ ಸಲ್ಲಿಸಿರ್ತೇವೆ ಮಾಹಿತಿ ಎಲ್ಲ ಪರಿಶೀಲನೆ ಮಾಡಿ. ಆ ರೀತಿ ಯಾವ್ದನ್ನ ಸರ್ವೆ ನಂಬರ್ ಬಗರುಕುಮಲ್ಲಿ ಆಗಿದೆ, ಅದು ಫಾರೆಸ್ಟು ಅಲ್ಲ ಕೆರೆನೂ ಅಲ್ಲ, ಆದ್ರೂ ಸಾಗುವಳಿ ಚೀಟಿ ತಹಶೀಲ್ದಾರ್ ಕೊಡ್ತಾ ಇಲ್ಲ ಅನ್ನೋದು ಏನಾದ್ರು ಇದ್ರೆ ತಕ್ಷಣ ನಾನು ಗಮನಕ್ಕೆ ತಗೊಂಡು ಬಂದು ಅದನ್ನ ಮಾಡಿಸ್ಕೊಡೋದು. ಅದು ಮಾಡೋಣ. ಆ ಸ್ಪೆಸಿಫಿಕ್ ಸಾಗುವಳಿ ಬಗರುಕುಂ ಸಮಿತಿ ನಡವಳಿ ಹಚ್ಚಿ ಕೊಡಿ, ಆಗಿದೆ ಸಾಗುವಳಿ ಚೀಟಿ ಆಗಿಲ್ಲ ಅಂತ ಅದು ಪರಿಶೀಲನೆ ಮಾಡಿಸ್ತೇನೆ ನಮ್ಮ ಮೇಲೆ ಇದೆ. ಇನ್ನೊಂದು ಎರಡು, ನಮ್ಮ ನಕ್ಷೆಯಲ್ಲಿ ಕಾಲುದಾರಿನೂ ಇಲ್ಲ, ಬಂಡಿ ದಾರಿನೂ ಇಲ್ಲ. ಬಟ್ ಇಂದ ನಮ್ಮ ತಂದೆಯವರು ತಾತಂದ್ರ ಕಾಲದಿಂದ ತುಂಬಾ ಹಂಗೆ ವೈಯಕ್ತಿಕ ಒಂದು ಇದ್ರ ಮೇಲೆ ನಡೀತಾ ಇತ್ತು. ಈಗ ಬೆಳೆ ಜಾಸ್ತಿ ಆದಂಗೆ ಏನ್ ಮಾಡ್ತಾ ಇದ್ದಾರೆ, ಅದಾಗ್ತಾ ಇದೆ. ಇರೋ ಕಾನೂನು ಹೇಳ್ತೀನಿ, ಅದು ತಪ್ಪು, ಇಷ್ಟು ದಿವಸ ಓಡಾಡಿದ್ರೆ ಬಿಡಬೇಕು, ಬಟ್ ನಮ್ಮಲ್ಲಿ ಕೆಲವೊಬ್ರು ಬಿಡ್ತಾ ಇಲ್ಲ. ಅದರಲ್ಲಿ ಇರೋ ಕಾನೂನು ಏನಿದೆ, ಈಸ್ಮೆಂಟ್ ಆಕ್ಟ್ ಅಂತ ಇದೆ. ಅದ್ರಲ್ಲಿ ಇಷ್ಟು ದಿವಸ ಓಡಾಡ್ತಾ ಇದೀವಿ, ಬಟ್ ಅದು ಪ್ರೈವೇಟ್ ಜಮೀನು, ಅದು ಪ್ರೈವೇಟ್ ಜಮೀನು. ಪ್ರೈವೇಟ್ ಜಮೀನನ್ನ ಒತ್ತಾಯಪೂರ್ವಕವಾಗಿ ತಹಶೀಲ್ದಾರ್ ಆಗ್ಲಿ ಬಂದು ಬಿಟ್ಕೊಡಿ ಅಂತ ಹೇಳೋಕೆ ಅವ್ರಿಗೂನು ಒಂದು ಪಂಚಾಯತ್ ರೀತಿಯಲ್ಲಿ ಕರೆಸಿ ಮಾತಾಡಿ ಮನವೊಲಿಸಕ್ಕೆ ಪ್ರಯತ್ನ ಮಾಡೋದು ನಮ್ಮ ಜವಾಬ್ದಾರಿ, ಅದು ಮಾಡಿಸ್ಬೋದು. ಆದ್ರೂ ಕರಾಖಂಡಿತವಾಗಿ ಇದ್ರೆ ಅದ್ರಲ್ಲಿ ಕಾನೂನು ಅನುಸಾರ ಇದು ಅಂದ್ರೆ ಈಸ್ಮೆಂಟ್ ಆಕ್ಟ್ ಅಂತ ಏನಿದೆ ಅದರಲ್ಲಿ ಸಿವಿಲ್ ಕೋರ್ಟ್ ಅಲ್ಲಿ ಮಾತ್ರ ಅದಕ್ಕೆ ಇಷ್ಟು ವರ್ಷದಿಂದ ಓಡಾಡ್ತಾ ಇದೀವಿ, ಈಗ ಬ್ಲಾಕ್ ಮಾಡಿದ್ದಾರೆ, ಅದ್ರಲ್ಲಿ ಸಿವಿಲ್ ಕೋರ್ಟ್ ಇಷ್ಟು ವರ್ಷದಿಂದ ಅವ್ರಿಗೆ ದಾರಿ ರೀತಿಯಲ್ಲಿ ಉಪಯೋಗಿಸ್ತಿದ್ದಾರೆ, ಇನ್ ಮುಂದೆನೂ ಅದನ್ನ ಉಪಯೋಗಿಸಕ್ಕೆ ಪರ್ಮಿಷನ್ ಕೊಡಿ ಅಂತ ಸಿವಿಲ್ ಕೋರ್ಟ್ಗೆ ಇರೋ ಕಾನೂನು ಅದಿದೆ. ತಹಶೀಲ್ದಾರ್ಗೆ ಪ್ರೈವೇಟ್ ಜಮೀನಲ್ಲಿ ಬಂದು ರಸ್ತೆ ಬಿಡಿಸ್ಕೊಡಂತ ಅಧಿಕಾರ ತಹಶೀಲ್ದಾರ್ಸ್ಗೆ ಕಾನೂನು ಅಡಿಯಲ್ಲಿ ಇಲ್ಲ. ಅದನ್ನ ನಾನು ಡೈರೆಕ್ಟ್ ಆಗಿ ಎಲ್ಲರ ಮುಂದೆನೆ ಇದೇ ಇರ್ತೇನೆ. ಒಂದು ಇಷ್ಟು ದಿವಸ ಓಡಾಡಂತದ್ದು ಈಗ ಏನಾಗಿದೆ, ಮೊದ್ಲು ಒಂದ್ ಜಮೀನ್ಗೆ ಇದು ನಮ್ ಜಾಗ ಆಗಿರುತ್ತೆ, ಇಲ್ಲಿ ರಸ್ತೆ ಇರುತ್ತೆ. ಈಗೇನ್ ಮಾಡ್ತಾ ಇದ್ದೀರಾ, ಅಣ್ಣ ಈ ಜಮೀನ್ ತಗೊಂತಾನೆ, ತಮ್ಮ ಹಿಂದಿನ ಜಮೀನ್ ಇಲ್ಲಿ ರಸ್ತೆ ಇರುತ್ತ.
ಕೆಳಗಡೆ
ಈಗ ಇಲ್ಲಿ ನನಗೆ ರಸ್ತೆ ಇಲ್ಲ, ರಸ್ತೆ ಇವರಿಂದ ಬಿಡಿಸ್ಕೊಡಿ ಅಂತ ಬರ್ತಾನೆ.
ಅದೇ ಆಗಿರೋದು ಸರ್.
ಅಣ್ಣ ತಮ್ಮಂದಿರ ಜಗಳದಲ್ಲಿ ಅರ್ಧಕ್ಕರ್ಧ
ಅದೇ ಆಗಿರೋದು.
ಅಟ್ಲೀಸ್ಟ್ ಹಿಂಗ ಸ್ಪ್ಲಿಟ್ ಮಾಡ್ಕೊಂಡಿದ್ರೆ ಇಬ್ಬರಿಗೂ ರಸ್ತೆ ಸಿಗೋದು. ಹಿಂಗ್ ಬಿಟ್ಕೊಂಡು ಒಂದ್ 10 ವರ್ಷ ನಡೀತಾ ಇರುತ್ತೆ. ಈಗ ಸಡನ್ಲಿ ಏನೇನೋ ಜಗಳ ಆಗಿ ಏನಾಗೋ ಈಗ ನನ್ ಜಮೀನಲ್ಲಿ ಓಡಾಡ್ಬೇಡ ಅಂತ ಮಾಡ್ತಾನೆ. ಅಲ್ಲಿ ಬಂದು ತಹಶೀಲ್ದಾರ್ ಒತ್ತಾಯ ಪೂರ್ವಕವಾಗಿ ಪ್ರೈವೇಟ್ ಜಮೀನಲ್ಲಿ ಬಿಡಿಸ್ಕೊಡಕ್ಕೆ ಒಂದು ಗ್ರಾಮಸ್ಥರನ್ನ ಕರೆದು ಒಂದು ಮೀಟಿಂಗ್ ಮಾಡಕ್ಕೆ ಹೇಳ್ತಾರೆ ತಹಶೀಲ್ದಾರ್ಗೆ. ಬಟ್ ಒತ್ತಾಯ ಪೂರ್ವಕವಾಗಿ ಒಂದು ಜಮೀನಲ್ಲಿ ರೋಡ್ ಎಳೆಯಕ್ಕೆ ತಹಶೀಲ್ದಾರ್ಸ್ಗೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ಎಲ್ಲಿ ಸರ್ಕಾರಿ ನಕ್ಷೆಯಲ್ಲಿ ಬಂಡೆ ದಾರಿ ಕಾಲು ದಾರಿ ಇದೆ, ಅದನ್ನು ಯಾರೇ ಒತ್ತುವರಿ ಮಾಡಿದ್ರು ಅದನ್ನು ತೆರವು ಮಾಡಿಸುವಂತ ಜವಾಬ್ದಾರಿ ನಮ್ದು. ಪ್ರೈವೇಟ್ ಇದ್ರಲ್ಲೂ ಒಂದು ಮೀಟಿಂಗ್ ಮಾಡಿ ಕನ್ವಿನ್ಸ್ ಮಾಡಕ್ಕೂ ಬಹಳಷ್ಟು ಕಡೆ ಕನ್ವಿನ್ಸು ಆಗಿದ್ದಾರೆ. ಗ್ರಾಮಸ್ಥರ ಮುಖ್ಯಸ್ಥರನ್ನ, ರೈತ ಮುಖಂಡರನ್ನ ಕರೆದು, ಯಾಕೆ ಅದು ಮನೆ ಜಗಳ ಮನೇಲಿ ಇರ್ಲಿ, ರಸ್ತೆಗೆಲ್ಲ ತರಬೇಡಿ ಅನ್ನೋ ಬಹಳಷ್ಟು ಕಡೆ ಬಿಡಿಸ್ಕೊಡ್ತಾರೆ. ಬಟ್ ಕೆಲವೊಂದ್ ಜಿದ್ದಕ್ ಬಿದ್ದಾಗ ಒಲ್ಲಿ ಪರಿಹಾರ ಸಿವಿಲ್ ಕೋರ್ಟ್. ಇಷ್ಟು ದಿವಸ ಓಡಾಡ್ತಾ ಇದ್ದೆ, ಈಗ ಅವಕಾಶ ಮಾಡಿ ಕೊಡ್ತಾ ಇಲ್ಲ ಸಿವಿಲ್ ಕೋರ್ಟ್. ಅದು ಅದರಲ್ಲಿನ ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಯವರು ಮಾಡುವಂತದ್ರಲ್ಲಿ ತುಂಬಾ ಕಾನೂನು ಪ್ರಕಾರ ಜಾಸ್ತಿ ಅವಕಾಶ ಇರೋದಿಲ್ಲ ಅನ್ನೋದು ತಮ್ಮ ಮತ್ತೊಮ್ಮೆ ಹೇಳ್ತೇನೆ. ಅದಕ್ಕೆ ಏನ್ ಹಿಂದೆ ತಾವ್ ಹೇಳಿದ ರೀತಿಯಲ್ಲಿ ಯಾರೋ ಒಬ್ರು ಹೋಗಿ ಅವ್ರದ್ದವ್ರು ಮಾಡಿಸ್ಕೊಂಡು ಬರ್ತಾ ಇದ್ರು. ಈಗ ಅದಕ್ಕೆ ಸರ್ಕಾರ ಆಗ್ಲಿ ನಮ್ಮ ಜಿಲ್ಲೆಯಲ್ಲಿ ಏಕ ವ್ಯಕ್ತಿ ದುರಸ್ತಿ ನಿಲ್ಸ್ಬಿಟ್ಟಿದ್ದೇವೆ. ಈಗ 100 ಎಕರೆ ಇರುತ್ತಾ, 120 ಎಕರೆ ಇರುತ್ತಾ, ಯಾರೋ ಒಬ್ರು ಹೋಗಿ ತಾವ್ ಹೇಳಿದ ರೀತಿಯಲ್ಲಿ ತಹಶೀಲ್ದಾರ್ ಹತ್ರ ಹೋಗಿ 4 ಎಕರೆ ಮಾಡಿಸ್ಕೊಳ್ಳೋದು ಅದೆಲ್ಲ ನಡೀತಾ ಇತ್ತು. ಅದನ್ನ ನಿರ್ಬಂಧ ಆಗಿ, ಆದ್ರೆ 100 ಎಕರೆ ಒಟ್ಟಿಗೆ ದುರಸ್ತಿ ಆಗ್ಬೇಕು. ಇಲ್ಲದೆ ಇದ್ರೆ ಒಬ್ಬರೊಬ್ಬರೇ ಹೋಗಿ 4 ಎಕರೆ ಮಾಡಿಸ್ಕೊಂಡ್ ಬಂದ್ರೆ ಕೊನೆ 20 ಎಕರೆ ಯಾರು ಬಡವರು ಇರ್ತಾರೆ ಅವ್ರದ್ದು. ಅದಕ್ಕೆ 100 ಎಕರೆ ಮಾಡಿದ್ರೆ ಒಟ್ಟಿಗೆ ದುರಸ್ತಿ, ಒಂದು ಸರ್ವೆ ನಂಬರ್ ಒಂದೇ ಸಲ ಸರ್ವೆ ಆಗ್ಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಸ್ವಾಧೀನ ಇದೆ ಅಷ್ಟಕ್ಕೆ ದುರಸ್ತಿ ಆಗ್ಬೇಕಂತ ಆದೇಶ ಮಾಡಿದ್ದೇವೆ. ಏಕ ವ್ಯಕ್ತಿ ದುರಸ್ತಿ ಯಾರು ತಾವ್ ಹೇಳಿದ ರೀತಿಯಲ್ಲಿ ಬಲಾಢ್ಯರು ಹೋಗಿ ಮಾಡಿಸ್ಕೊಂತೀವಿ, ಅದನ್ನು ಈಗ ಕಳೆದ 8-10 ತಿಂಗಳಿಂದ ನಿರ್ಬಂಧಿಸಿದ್ದೇವೆ.
ಹೌದು.
ಯಾವುದೇ ಏಕ ವ್ಯಕ್ತಿ ದುರಸ್ತಿ 100 ಎಕರೆ ಇದ್ರೆ ಯಾರೋ 4 ಎಕರೆ ಬಲಾಢ್ಯರು ಹೋಗಿ ಅವರು ಸ್ವಾಧೀನ ಇಲ್ಲದೆ ಇದ್ರು ಹೆಸರಿದೆ ಅನ್ನೋ ಕಾರಣಕ್ಕೆ ಅವ್ರು ದುರಸ್ತಿ ಮಾಡ್ಕೊಂಡ್ರೆ ಮುಗಿಯುತ್ತಂತ. ಹಿಂದೆ ಏಕ ವ್ಯಕ್ತಿ ದುರಸ್ತಿ ಆಗ್ತಾ ಇತ್ತು, ಈಗ ಏಕ ವ್ಯಕ್ತಿ ದುರಸ್ತಿ ಮಾಡಿಸ್ತಾ ಇಲ್ಲ. ಎಂಟೈರ್ ಸರ್ವೆ ನಂಬರ್ ಒಂದೇ ಸಲ ಆಗ್ಬೇಕಂತ ಆದೇಶ ಮಾಡಿದ್ದೇವೆ. ಸೊ 100 ಎಕರೆಗೆ ನಮ್ಮಿಂದ ಮನವಿ ಏನಂದ್ರೆ ರೈತರಿಗೆ ಎಷ್ಟು ಸ್ವಾಧೀನ ಇದೆ ಅಷ್ಟಕ್ಕೆ ಸೀಮಿತಗೊಳಿಸೋದಕ್ಕೆ ರೈತರನ್ನು ಪಾಪ ಅವ್ರಿಗೆ ಗ್ರಾಂಟ್ ಆಗಿದೆ, ಅವ್ರ ಮುತ್ತಾತ ತಾತ ಅಂದ್ರೆ 4 ಎಕರೆ, ಬಟ್ ಈಗ ಸ್ವಾಧೀನ ಇರೋದು ಕಳೆದ 50 ವರ್ಷದಲ್ಲಿ 2 ಎಕರೆನು 3 ಎಕರೆನು ಇರ್ತಾರೆ. ಅಷ್ಟಕ್ಕೆ ಸೀಮಿತವಾಗಿ ಮಾಡೋದಕ್ಕೆ ರೈತರು ಕಾನೂನಡಿಯಲ್ಲಿ ಅದೇ ಮಾಡೋದಾಗೋದು. ಈಗ ಇನ್ನೊಂದು 10 ವರ್ಷ ಬಿಟ್ರು ಅವೇ ಆಗೋದು, ಬೇರೆ ಏನು ಅಲ್ಲಿ ನಾಲ್ಕ ಇರ್ಲಾರ್ದದ್ದು ಎಕ್ಸ್ಟ್ರಾ 2 ಎಕರೆ ಅಂತೂ ತಂದು ಕೊಡಕ್ಕೆ ಆಗೋದಿಲ್ಲ. ಸೊ ಆ ಕಾರಣಕ್ಕೆ ಇದು ಎರಡನೇ ವಿಚಾರದಲ್ಲಿ ಯಾವ ಸರ್ವೆ ನಂಬರ್ ದುರಸ್ತಿ ಯಾವ್ದಾವ್ದು ಎಲ್ಲ ಕ್ಲಿಯರ್ ಇದೆ. ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ದುರಸ್ತಿ ಈಗಾಗಲೇ ಮಾಡಿಸ್ಕೊಂಡಿದೆ, ಮುಂದುವರಿತಾ ಇದೆ. ಒಂದು ಹೆಚ್ಚು ಗ್ರಾಂಟ್ ಆಗಿರೋ ಕಡೆ ಒಂದು, ಇನ್ನೊಂದು ಎರಡು ಅನಧಿಕೃತವಾಗಿ ಕಳೆದ 2 ತಿಂಗಳಲ್ಲಿ ಅರಣ್ಯ ಇಲಾಖೆ ಸೆರೆ ಹಿಡಿದು ಇದು ಮಾಡಿದ್ದಾರೆ.
ಸರಿ ಹಿಡಿದು.
ಇನ್ನೂ ಕಂಟಿನ್ಯೂಸ್ ಆಗಿ ಅರಣ್ಯ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗ್ಬೋದು, ಈ ವಿಚಾರದಲ್ಲಿ ಗಂಭೀರವಾಗಿ ನಿಗಾ ವಹಿಸಿದೆ. ಸೊ ಈ ಮುಂದೆ ಯಾವುದು ಆ ರೀತಿ ಎಲ್ಲೇ ಬಂದರೂ ಮಾಹಿತಿ ತಕ್ಷಣ ಅರಣ್ಯ ಇಲಾಖೆಯಿಂದ ಟೀಮ್ಸ್ ಕಳಿಸ್ತಾ ಇದ್ದೇವೆ. ಅದನ್ನ ಕಂಟಿನ್ಯೂಸ್ ಎಲ್ಲ ವಾಚಲ್ಲಿ ಇಟ್ಟಿದ್ದೇವೆ. ಸೊ ಏನ್ ಆ ಕೋಟೆ ಭಾಗದಲ್ಲಿ ಕಂಟಿನ್ಯೂಸ್ ಆಗಿ 3 ಘಟನೆ ಆಯಿತು, ಅದು ಮತ್ತೊಮ್ಮೆ ರಿಪೀಟ್ ಆಗದೆ ಇರೋ ರೀತಿಯಲ್ಲಿ ಎಲ್ಲ ಕ್ರಮವನ್ನು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕೈಗೊಂಡಿದೆ. ಮುಂದೆನೂ ಕಂಟಿನ್ಯೂಸ್ ನಿಗಾ ವಹಿಸಿ 20ಕ್ಕೂ ಹೆಚ್ಚು ಹುಲಿ 2 ತಿಂಗಳ ಕಾಲದಲ್ಲಿ ಸೆರೆ ಹಿಡಿದಿದ್ದಾರೆ ನಮ್ಮ ಅರಣ್ಯ ಇಲಾಖೆ.
ಸರ್, ಅವರ ಆತಂಕ ಏನಂತಂದ್ರೆ, ತಾವು ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಒಂದು ಅರಣ್ಯ ಸಚಿವರು ತಮ್ಮ ಹತ್ರ ಬಂದು ಭೇಟಿ ಮಾಡಿ ನೀವೆಲ್ಲ ಒಂದು ನಿರ್ಧಾರ ತಗೊಂಡು ಈ ಸಫಾರಿ ವಿಚಾರದಲ್ಲಿ ನಿಲ್ಲಿಸುವಂತ ಕೆಲಸವನ್ನು ಮಾಡಿದ್ರು. ಈಗ ನಿನ್ನೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹಂತ ಹಂತವಾಗಿ ಸಫಾರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಬಂದಿರುವಂಥದ್ದು ಮಾಧ್ಯಮಗಳಲ್ಲಿ ಗಮನಿಸಿದ್ರು. ತಿರ್ಗಾ ಅದೇ ಶುರುವಾಗುತ್ತಲ್ಲ, ಅದು ಹೇಗೆ ಏನು ಅನ್ನುವಂಥದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಸರ್ ಅಂತ.
ಇಲ್ಲ, ಅದು ನಾನು ಮಾಧ್ಯಮದ ಇದ್ರಲ್ಲಿ ನೋಡಿದ್ದೀನಿ, ನಮ್ಗೆ ಯಾವುದೇ ತರದ ಅಧಿಕೃತ ಮಾಹಿತಿ ಲಭ್ಯ ಬರುವುದಿಲ್ಲ.
ಈಗ ರೈತ ಮುಖಂಡರುಗಳು ಈ ಸಫಾರಿ ನಂಬಿಕೊಂಡು ಒಂದಷ್ಟು ಜನ ಜೀವನ ಮಾಡ್ತಾ ಇರುವಂತವ್ರು ಇದಾರಲ್ಲ, ಅವ್ರನ್ನೂ ನೋಡ್ಬೇಕಲ್ಲ. ಅದರಿಂದ ಜಿಲ್ಲಾಧಿಕಾರಿಗಳು ಅದು ಸೂಕ್ತವಾದಂತ ವರದಿಯನ್ನ ತರಿಸ್ಕೊಂಡು ಆಮೇಲೆ ನಿರ್ಧಾರ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಅಲ್ಲ, ನಿನ್ನೆ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದು ಪರಿಣಿತರ ಒಂದು ಸಮಿತಿ ಮಾಡಿ ಪ್ರೋಸ್ ಅಂಡ್ ಕಾನ್ಸ್, ಲಾಭ ನಷ್ಟ ಎಲ್ಲ ಒಂದು ಅಂತ್ಯಕ್ಕೆ ಮಾಡಿ ವರದಿ ಸಲ್ಲಿಸಿ ಅಂತ ಹೇಳಿದ್ದಾರೆ.
ಆ ಸಮಿತಿ ಮಾಡಿ ಆಮೇಲೆ ನೋಡಿ, ಅರಣ್ಯ ಸಚಿವರು ಹೇಳಿದ್ದಾರೆ, ನಾವು ಸಫಾರಿ ನಿಲ್ಲಿಸಿದ ಮೇಲೆ ಒಂದು ಇನ್ಸಿಡೆಂಟು ಆಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ಕೆಲವರು ಅಲ್ಲಿ ಪಾಪ ಒತ್ತಾಯ ಇದೆಯಲ್ಲ, ಸಫಾರಿ ಅದು ರೆಸಾರ್ಟ್ ನಡೆಸ್ತಾ ಇರೋರು ಮತ್ತೆ ಕೂಲಿ ಕಾರ್ಮಿಕರು ಅವರ
ರೆಸಾರ್ಟ್ ನಡೆಸ್ತಿರೋರು HD ಕೋಟೆ ತಾಲೂಕಲ್ಲಿ ಯಾರು ಬರೋರಿಲ್ಲ, ಎಲ್ಲ ಹೊರಗಡೆಯಿಂದ ಬಂದ್ರು.
ಅಲ್ಲಲ್ಲ, ಅಲ್ಲಿ ಅದನ್ನ ನಂಬ್ಕೊಂಡು ಜೀವನ ನಡೆಸ್ತಾ ಇರುವಂತ ಎಂಪ್ಲಾಯೀಸ್ ಯೂನಿಯನ್ಗಳು ಇದಾವಲ್ಲ, ಅವ್ರದ್ದು ಒಂದಷ್ಟು ಬೇಡಿಕೆಗಳಿದಾವೆ.
ಊರವರು ಇದು ಮಾಡ್ಕೊಳ್ಳಿ, ಅದನ್ನೆಲ್ಲ ಇದು ಮಾಡಕ್ಕಾಗತ್ತ?
ಅದನ್ನ ನೋಡಿ ಹಂತ ಹಂತವಾಗಿ ತೀರ್ಮಾನ ತಗೊಳ್ಳುವಂತ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ
ಅದನ್ನ ಆಗ್ಬೇಕು ಅಂದ್ರೆ ಅದಕ್ಕೆ ಫಸ್ಟ್ ಟ್ರಂಚಿಂಗ್ ವ್ಯವಸ್ಥೆ ಆಗ್ಬೇಕು, ಸೋಲಾರ್ ವ್ಯವಸ್ಥೆ ಆಗ್ಬೇಕು, ರೈಲ್ವೆ ಬ್ಯಾರಿಕೇಡ್ ಆಗ್ಬೇಕು.
ಅದೇ ಅದು ನೋಡ್ತಾರೆ,
ಅದನ್ನ ಆದ್ರೆ ಸರ್ ಆಮೇಲೆ ಬೇಕಾದ್ರೆ ಈಗ ಏನು ಗೊತ್ತಾ, ಈಗ ಹೊರಗಡೆಯಿಂದ ಟೂರಿಸ್ಟ್ ಹೋದಾಗ ಒಳಗಡೆ ಕಾಡಲ್ಲಿ ಪಬ್ಲಿಸಿಟಿ ಜಾಸ್ತಿ ಆದಾಗ, ಸೌಂಡ್ ಜಾಸ್ತಿ ಆದಾಗ ಏನಾಯ್ತವೆ, ಪ್ರಾಣಿಗಳು ಇದಾವೆ ಅಲ್ಲಿ, ಅವೇನ್ ಮಾಡ್ತವೆ ಅಂದ್ರೆ ಈಚೆ ಬರ್ತಾರೆ.
ಅಲಿಗೇಷನ್ ಆಗ್ತವೆ ಅಂತ.
ಆಮೇಲೆ ರೆಸಾರ್ಟ್ಗಳು ಇರೋದಿಲ್ಲ ಸ್ವಾಮಿ, ಜನ ಯಾರು ನಮ್ಮ ಕರ್ನಾಟಕದವ್ರಿಲ್ಲ.
ಮತ್ತೆ ಸರ್ ಸರ್ ಈಗ ರಾಗಿ ಹೆಬ್ಬೆಟ್ಟು ನಿಲ್ಸಿದಾರೆ ಅಡ್ಕಾಡಿ ಹೆಬ್ಬೆಟ್ ಕೂಡ ನಿಲ್ಸಿದಾರಲ್ಲ, ಇನ್ನು ರೈತರು ಬೇಕಾದಷ್ಟು ಜನ ಬಡವರಿದ್ದಾರೆ.
ಅಮ್ಮ ಇಲ್ಲ ಮಂಜು ಅಕ್ಕ, ಒಂದ್ ನಿಮಿಷ, ಅಲ್ಲಿರೋದು ಏನಾಗಿದೆ
ಯಾವ ಹೆಬ್ಬೆಟ್ಟು ಕೊಡೋದು?
ಈಗ ರಾಗಿ ಹೆಬ್ಬೆಟ್ಟು ಕೊಡೋದು ನಿಲ್ಸಿದಾರಲ್ಲ ಸರ್ ಹೋದ 15 ತಾರೀಕೆ. ಈಗ ಜನವರಿ ಫೆಬ್ರವರಿ ಮಾಡ್ತಿದ್ರು, ಮತ್ತೆ ಹಿಂದಿನ ತಿಂಗಳೆಲ್ಲ ಮುಗಿಸಿದಾರಲ್ಲ ಹೋದ ವರ್ಷನೇ, ಹೋದ ವರ್ಷ ಹಿಂದಿನ ತಿಂಗಳಲ್ಲೇ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಈಗ, ನಾವು ಗೊತ್ತಿಲ್ಲ, ನಾವು ಜನವರಿ ಫೆಬ್ರವರಿ ಮಾಡ್ತಾರೆ ಅಂದ್ಬಿಟ್ಟು ಸುಮ್ಗಿದ್ವಲ್ಲ ಅಂತ ಸುಮಾರು ರೈತರು ಬಂದು ಹೋಗ್ತಾ ಇದ್ದಾರೆ. ಈಗ ಅವ್ರಿಗೆ ಏನ್ ಪರಿಹಾರ?
ಈಗ ನೋಡಿ ಅಮ್ಮ, MSP ಅಲ್ಲಿ ಏನಾಗುತ್ತಾ, ಕೇಂದ್ರ ಸರ್ಕಾರ ಇಡೀ ಒಂದೊಂದು ರಾಜ್ಯಕ್ಕೆ ಇಷ್ಟು ಇಷ್ಟು ಟನ್ ಒಂದು ಗುರಿ ಕೊಡುತ್ತೆ. MSP ಅಲ್ಲಿ ಅವರು ಇಡೀ ದೇಶದಲ್ಲಿ ಇಷ್ಟು ಟನ್ ಈ ಟೈಮ್ ರಾಗಿ ಬೇಕು.
ಹೌದು.
ಸೊ ಪ್ರತಿಯೊಂದು ರಾಜ್ಯಕ್ಕೂ ಒಂದು ಇದು ನಿಗದಿ ಮಾಡುತ್ತಾರೆ. ಅಷ್ಟೇ ನಮ್ಮ ರಾಜ್ಯಕ್ಕೂ ಒಂದು ಗುರಿ ನಿಗದಿ ಆಗಿತ್ತು. ಅದನ್ನು ಮಾತ್ರ 3 ತಿಂಗಳ ಕಾಲ ರಿಜಿಸ್ಟ್ರೇಷನ್ ಓಪನ್ ಇಟ್ಟಿರೋ.
ಆದ್ರೆ ಹ್ಞೂ ಸರ್, ಹೇಳಿ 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 ಹೇಳಿ.
ನಿಮಿಷ ಕೇಳಿ ತಾಳ್ಮೆ ನಮ್ಮ ಮೇಲೆ ಇದೆ. ಇನ್ನೊಂದು ಎರಡು, ನಮ್ಮ ನಕ್ಷೆಯಲ್ಲಿ ಕಾಲುದಾರಿನೂ ಇಲ್ಲ, ಬಂಡಿ ದಾರಿನೂ ಇಲ್ಲ. ಬಟ್ ಇಂದ ನಮ್ಮ ತಂದೆಯವರು ತಾತಂದ್ರ ಕಾಲದಿಂದ
ಅನುಮತಿ ಇದೆ, ಅನುಮತಿ ಇದೆ.
ತುಂಬಾ ಹಂಗೆ ವೈಯಕ್ತಿಕ ಒಂದು ಇದ್ರ ಮೇಲೆ ನಡೀತಾ ಇತ್ತು.
ತಿರುಗಾಡ್ತಾರೆ.
ಈಗ ಬೆಳೆ ಜಾಸ್ತಿ ಆದಂಗೆ ಏನ್ ಮಾಡ್ತಾ ಇದ್ದಾರೆ,
ಹೋಗ್ಬೇಡ, ಮಾಡ್ಕೊಂಡು
ಅದಾಗ್ತಾ ಇದೆ. ಇರೋ ಕಾನೂನು ಹೇಳ್ತೀನಿ, ಅದು ತಪ್ಪು. ಇಷ್ಟು ದಿವಸ ಓಡಾಡಿದ್ರೆ ಬಿಡಬೇಕು, ಬಟ್ ನಮ್ಮಲ್ಲಿ ಕೆಲವೊಬ್ರು ಬಿಡ್ತಾ ಇಲ್ಲ. ಅದರಲ್ಲಿ ಇರೋ ಕಾನೂನು ಏನಿದೆ, ಈಸ್ಮೆಂಟ್ ಆಕ್ಟ್ ಅಂತ ಇದೆ. ಅದ್ರಲ್ಲಿ ಇಷ್ಟು ದಿವಸ ಓಡಾಡ್ತಾ ಇದೀವಿ, ಬಟ್ ಅದು ಪ್ರೈವೇಟ್ ಜಮೀನು, ಅದು ಪ್ರೈವೇಟ್ ಜಮೀನು. ಪ್ರೈವೇಟ್ ಜಮೀನನ್ನ ಒತ್ತಾಯ ಪೂರ್ವಕವಾಗಿ ತಹಶೀಲ್ದಾರ್ ಆಗ್ಲಿ ಬಂದು ಬಿಟ್ಕೊಡಿ ಅಂತ ಹೇಳೋಕೆ ಅವ್ರಿಗೂನು ಒಂದು ಪಂಚಾಯತ್ ರೀತಿಯಲ್ಲಿ ಕರ್ಸಿ ಮಾತಾಡಿ ಮನವೊಲಿಸಕ್ಕೆ ಪ್ರಯತ್ನ ಮಾಡೋದು ನಮ್ಮ ಜವಾಬ್ದಾರಿ, ಅದು ಮಾಡಿಸ್ಬೋದು. ಆದ್ರೂ ಕರಾಖಂಡಿತವಾಗಿ ಇದ್ರೆ ಅದ್ರಲ್ಲಿ ಕಾನೂನು ಅನುಸಾರ ಇದು ಅಂದ್ರೆ ಈಸ್ಮೆಂಟ್ ಆಕ್ಟ್ ಅಂತ ಏನಿದೆ ಅದರಲ್ಲಿ ಸಿವಿಲ್ ಕೋರ್ಟ್ ಅಲ್ಲಿ ಮಾತ್ರ ಅದಕ್ಕೆ ಇಷ್ಟು ವರ್ಷದಿಂದ ಓಡಾಡ್ತಾ ಇದೀವಿ, ಈಗ ಬ್ಲಾಕ್ ಮಾಡಿದ್ದಾರೆ, ಅದ್ರಲ್ಲಿ ಸಿವಿಲ್ ಕೋರ್ಟ್ ಇಷ್ಟು ವರ್ಷದಿಂದ ಅವ್ರಿಗೆ ದಾರಿ ರೀತಿಯಲ್ಲಿ ಉಪಯೋಗಿಸ್ತಿದ್ದಾರೆ, ಇನ್ ಮುಂದೆನೂ ಅದನ್ನ ಉಪಯೋಗಿಸಕ್ಕೆ ಪರ್ಮಿಷನ್ ಕೊಡಿ ಅಂತ ಸಿವಿಲ್ ಕೋರ್ಟ್ಗೆ ಇರೋ ಕಾನೂನು ಅದಿದೆ. ತಹಶೀಲ್ದಾರ್ಗೆ ಪ್ರೈವೇಟ್ ಜಮೀನಲ್ಲಿ ಬಂದು ರಸ್ತೆ ಬಿಡಿಸ್ಕೊಡಂತ ಅಧಿಕಾರ ತಹಶೀಲ್ದಾರ್ಸ್ಗೆ ಕಾನೂನು ಅಡಿಯಲ್ಲಿ ಇಲ್ಲ. ಅದನ್ನ ನಾನು ಡೈರೆಕ್ಟ್ ಆಗಿ ಎಲ್ಲ ಮುಂದೆನೆ ಇದೇ ಇರ್ತೇನೆ. ಒಂದು ಇಷ್ಟು ದಿವಸ ಓಡಾಡಂತದ್ದು ಈಗ ಏನಾಗಿದೆ, ಮೊದ್ಲು ಒಂದ್ ಜಮೀನ್ಗೆ ಇದು ನಮ್ ಜಾಗ ಆಗಿರುತ್ತೆ, ಇಲ್ಲಿ ರಸ್ತೆ ಇರುತ್ತೆ. ಈಗೇನ್ ಮಾಡ್ತಾ ಇದ್ದೀರಾ, ಅಣ್ಣ ಈ ಜಮೀನ್ ತಗೊಂತಾನೆ, ತಮ್ಮ ಹಿಂದಿನ ಜಮೀನ್ ಇಲ್ಲಿ ರಸ್ತೆ ಇರುತ್ತ.
ಹೌದು, ಕೆಳಗಡೆ
ಈಗ ಇಲ್ಲಿ ನನಗೆ ರಸ್ತೆ ಇಲ್ಲ, ರಸ್ತೆ ಇವರಿಂದ ಬಿಡಿಸ್ಕೊಡಿ ಅಂತ ಬರ್ತಾನೆ.
ಅದೇ ಆಗಿರೋದು ಸರ್ ಈಗ.
ಅಣ್ಣ ತಮ್ಮಂದಿರ ಜಗಳದಲ್ಲಿ ಅರ್ಧಕ್ಕರ್ಧ
ಅದೇ ಆಗಿರೋದು ಈಗ.
ಅಟ್ಲೀಸ್ಟ್ ಹಿಂಗ ಸ್ಪ್ಲಿಟ್ ಮಾಡ್ಕೊಂಡಿದ್ರೆ ಇಬ್ಬರಿಗೂ ರಸ್ತೆ ಸಿಗೋದು. ಹಿಂಗ್ ಬಿಟ್ಕೊಂಡು ಒಂದ್ 10 ವರ್ಷ ನಡೀತಾ ಇರುತ್ತೆ. ಈಗ ಸಡನ್ಲಿ ಏನೇನೋ ಜಗಳ ಆಗಿ ಏನಾಗಿ ಈಗ ನನ್ನ ಜಮೀನಲ್ಲಿ ಓಡಾಡ್ಬೇಡ ಅಂತ ಮಾಡ್ತಾನೆ. ಅಲ್ಲಿ ಬಂದು ತಹಶೀಲ್ದಾರ್ ಒತ್ತಾಯ ಪೂರ್ವಕವಾಗಿ ಪ್ರೈವೇಟ್ ಜಮೀನಲ್ಲಿ ಬಿಡಿಸ್ಕೊಡಕ್ಕೆ ಒಂದು ಗ್ರಾಮಸ್ಥರನ್ನ ಕರೆದು ಒಂದು ಮೀಟಿಂಗ್ ಮಾಡಕ್ಕೆ ಹೇಳ್ತಾರೆ ತಹಶೀಲ್ದಾರ್ಗೆ. ಬಟ್ ಒತ್ತಾಯ ಪೂರ್ವಕವಾಗಿ ಒಂದು ಜಮೀನಲ್ಲಿ ರೋಡ್ ಎಳೆಯಕ್ಕೆ ತಹಶೀಲ್ದಾರ್ಸ್ಗೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ಎಲ್ಲಿ ಸರ್ಕಾರಿ ನಕ್ಷೆಯಲ್ಲಿ ಬಂಡೆ ದಾರಿ, ಕಾಲು ದಾರಿ ಇದೆ, ಅದನ್ನು ಯಾರೇ ಒತ್ತುವರಿ ಮಾಡಿದ್ರು ಅದನ್ನು ತೆರವು ಮಾಡಿಸುವಂತ ಜವಾಬ್ದಾರಿ ನಮ್ದು. ಪ್ರೈವೇಟ್ ಇದ್ರಲ್ಲೂ ಒಂದು ಮೀಟಿಂಗ್ ಮಾಡಿ ಕನ್ವಿನ್ಸ್ ಮಾಡಕ್ಕೂ ಬಹಳಷ್ಟು ಕಡೆ ಕನ್ವಿನ್ಸು ಆಗಿದ್ದಾರೆ ಗ್ರಾಮಸ್ಥರ ಮುಖ್ಯಸ್ಥರನ್ನ, ರೈತ ಮುಖಂಡರನ್ನ ಕರೆದು, ಯಾಕೆ ಅದು ಮನೆ ಜಗಳ ಮನೇಲಿ ಇರ್ಲಿ, ರಸ್ತೆಗೆಲ್ಲ ತರಬೇಡಿ ಅನ್ನೋ ಬಹಳಷ್ಟು ಕಡೆ ಬಿಡಿಸ್ಕೊಡ್ತಾರೆ. ಬಟ್ ಕೆಲವೊಂದ್ ಜಿದ್ದಕ್ ಬಿದ್ದಾಗ ಒಲ್ಲಿ ಪರಿಹಾರ ಸಿವಿಲ್ ಕೋರ್ಟ್. ಇಷ್ಟು ದಿವಸ ಓಡಾಡ್ತಾ ಇದ್ದೆ, ಈಗ ಅವಕಾಶ ಮಾಡಿ ಕೊಡ್ತಾ ಇಲ್ಲ ಸಿವಿಲ್ ಕೋರ್ಟ್. ಅದು ಅದರಲ್ಲಿನ ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಯವರು ಮಾಡುವಂತದ್ರಲ್ಲಿ ತುಂಬಾ ಕಾನೂನು ಪ್ರಕಾರ ಜಾಸ್ತಿ ಅವಕಾಶ ಇರೋದಿಲ್ಲ ಅನ್ನೋದು ತಮ್ಗೆ ಮತ್ತೊಮ್ಮೆ ಹೇಳ್ತೇನೆ.
ನಮ್ಗೆಲ್ಲ ಕೊಟ್ಟು ಕೊಂಡರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ನಾವು ಕೊಡು ಬರೋದು ಮಾಡ್ಕೊಡಿ ಅಂತ ಕೇಳಿದಾಗ ನಾವು ಮಾಡಿಕೊಡೋದು ಅದೊಂದು ರಸ್ತೆ ಬಿಡಿಸ್ಕೊಡಿ ಅಂತ ಕೇಳಿದೆ. ರಸ್ತೆ ಬಿಡಿಸ್ಕೊಡಿ ಅಂತ ಕೇಳಿದಾಗ ಗೌರ್ಮೆಂಟ್ ಆಸ್ತಿನ ಪ್ರೈವೇಟ್ ಆಸ್ತಿನ ಅಂತ. ಗೌರ್ಮೆಂಟ್ ಆಸ್ತಿ ಅಂದ್ರೆ ಯಾವ್ದು ಸರ್? ಪ್ರೈವೇಟ್ ಆಸ್ತಿ ಅಂದ್ರೆ ಯಾವ್ದು? ನೀವೇ ಹೇಳಿ ಸರ್, ಗೌರ್ಮೆಂಟ್ ಆಸ್ತಿ ಅಂದ್ರೆ ಯಾವುದು, ಪ್ರೈವೇಟ್ ಆಸ್ತಿ ಅಂದ್ರೆ ಯಾವುದು? ನೀವೇ ನೀವು ಮಾಡ್ಕೊಡೋದೇ ಗೌರ್ಮೆಂಟ್ ಆಸ್ತಿ, ಪ್ರೈವೇಟ್ ಆಸ್ತಿ ಅಂದ್ರೆ ನೀವು ಮಾಡ್ಕೊಡೋದು ನಮ್ಮ ಅದು ಪ್ರೈವೇಟ್ ಆಸ್ತಿ. ಅಲ್ಲೇ ಕೂಡ ಒಂದು 2 ಗುಂಟೆ 3 ಗುಂಟೆ ಕಳೆದಿರ್ತೀವಿ ದುರಸ್ತಿ ಮಾಡುವ, ಅದನ್ನ ರಸ್ತೆ ಬಿಡಿಸ್ಕೊಡೋಕೆ ಒಬ್ಬ ತಹಸೀಲ್ದಾರ್ ಆಗಲ್ಲ. ಕೋರ್ಟ್ಗೆ ಹಾಕ್ತೀನಿ, ಕೋರ್ಟ್ ಎಲ್ಲಿ ಹಾಕ್ತೀನಿ, ಸುಪ್ರೀಂ ಕೋರ್ಟ್ಗೆ ಹಾಕ್ತೀನಿ, ತಹಸೀಲ್ದಾರ್ ಕೋರ್ಟ್ಗೆ ಹಾಕ್ತೀನಿ, ತೀರ್ಪು ಕೊಡೋದು ನೀವೇ. ತಹಸೀಲ್ದಾರ್ ತೀರ್ಪು ಕೊಡೋದು ಬೇರೆ ತೀರ್ಪು ಕೊಡೋದಂದ್ರೆ ಅವ್ರು ತೀರ್ಪು ಕೊಡ್ತಾರೆ ಅಂದ್ರೆ ಕೋರ್ಟ್ಗೆ ಹಾಕಿ ಕೇಳೋದು. ನನ್ನ ಕೋರ್ಟ್ ನಾನು ಹಾಕೋದು ಕೋರ್ಟ್ಗೆ ಹಾಕಿ ಹಾಕ್ಲೇಬೇಕು. ರೈತರುಗಳು ಎಲ್ಲಿಗಡ ಸುತ್ತಬೇಕು, ತಾಲೂಕು ಆಡಳಿತ ಎಲ್ಲಿಗಡ ಸುತ್ತಬೇಕಂದ್ರೆ ಹೇಳಿ. ಕೋರ್ಟಿಂದೆಲ್ಲ ಆದೇಶ ಆಗೈತೆ, ಒಬ್ಬರು ಒಬ್ಬರು ನೋಡ್ಬಿಟ್ಟು ತಂದೆಯವರು ಯಾವೊಬ್ಬ ವ್ಯಕ್ತಿ ಬರ್ತಾರೆ, ಅವ್ನು ಏನಿಲ್ಲ, ಒಂದು ಪೇಪರ್ ನನಗೆ ಮಾಡ್ಕೊಡಿ, ನಾನು ಅಡ್ಡ ಹಾಕ್ತೀನಿ ಅಂತ ತಹಸೀಲ್ದಾರ್ ಒಂದು ಹೇಳ್ತಾರೆ, ಕೋರ್ಟ್ ಹಾಕ್ತೀನಿ. ಯಾವುದೂ ಸರಿ ನಾವು ಕೋರ್ಟ್ ಹಾಕ್ತಿರಲ್ವಾ? ರೈತರುಗಳು ಅದೇ ಕೆಲಸ 32 ವರ್ಷ ಆಗೈತೆ, 38 ವರ್ಷ ಆಗೈತೆ. ಹಾಕೋನೊಬ್ಬ ಸತ್ತು ಹೋದ, ಇನ್ನೊಬ್ಬ ಬಂದು.
ಸುರೇಶ್ ಮತ್ತೆ ಶ್ರೀನಿವಾಸನವರ ಸರ್ ಅವ್ರದ್ದು ಎಲ್ಲ ಪೂರ್ತಿ ರೆಕಾರ್ಡ್ ಎಲ್ಲ ರೆಡಿ ಆಗಿದ್ರು. ತಹಸೀಲ್ದಾರರು ಒಂಚೂರು ಮನವಿ ಕೊಟ್ಟು ಅವರಿಗೆ ಒಂದು ಇದು ಮಾಡ್ಕೊಡ್ತಿಲ್ಲ, ಖಾತೆ ಮಾಡಿಸ್ಕೊಡ್ತಾರಲ್ಲ ಸರ್. ತುಂಬ ಹೋರಾಟ ಮಾಡಿದ್ರು ನಮಗೆ ಭಾರಿ ಹಿಂಸೆ ಕೊಡ್ತಾರೆ ಸರ್. ಈ ಇಷ್ಟು ರೈತರೆಲ್ಲ ನನ್ನ ನಂಬ್ಕೊಂಡಿದ್ದಾರೆ ಸರ್. ದಯವಿಟ್ಟು ಇದೊಂದು ಒಳ್ಳೇದು ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್. ಅಷ್ಟೇ ಸಾಕು ಸರ್.